ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆ ಹಾಗೂ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ಎನ್ಎಸ್ಎಸ್ ಮಹತ್ತರ ಪಾತ್ರ ವಹಿಸುತ್ತದೆ ಎಂದು ರಾಜ್ಯ ಎನ್ಎಸ್ಎಸ್ ಪ್ರಶಸ್ತಿ ಪುರಸ್ಕೃತ ಎಟಿಎನ್ಸಿ ಕಾಲೇಜಿನ ಪ್ರೊಫೆಸರ್ ಕೆಎಂ ನಾಗರಾಜು ಹೇಳಿದರು. ರಾಜೇಂದ್ರ ನಗರದಲ್ಲಿರುವ ರೋಟರಿ ಸಭಾಂಗಣದಲ್ಲಿ ರೋಟರಿ ಶಿವಮೊಗ್ಗ ಪೂರ್ವ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಆ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿನಲ್ಲಿ ಪಾ ಎನ್ಎಸ್ಎಸ್ನಲ್ಲಿ ಪಾಲ್ಗೊಳ್ಳುವುದರಿಂದ ಧೈರ್ಯ, ವಿಶ್ವಾಸ ಹಾಗೂ ಮನೋಸಾಮರ್ಥ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು. ಇನ್ನು ಎನ್ಎಸ್ಎಸ್ ಶಿಬಿರಗಳಲ್ಲಿ ಭಾಗವಹಿಸುವುದರಿಂದ ಗ್ರಾಮೀಣ ಬದುಕಿನ ಜನರ ಜೀವನ ಶೈಲಿ, ಗ್ರಾಮೀಣ ಕ್ರೀಡೆ, ಕಲೆ ಪ್ರಕಾರಗಳ ಬಗ್ಗೆ ಪರಿಚಯ ಆಗುತ್ತದೆ. ಕಾಲೇಜು ಅವಧಿಯಲ್ಲಿ ವಿದ್ಯಾಭ್ಯಾಸದ ಜೊತೆಯಲ್ಲಿ ವಿದ್ಯಾರ್ಥಿಗಳು ಎನ್ಎಸ್ಎಸ್ನಲ್ಲಿ ತೊಡಗಿಸಿಕೊಳ್ಳಬೇಕು. ಎನ್ಎಸ್ಎಸ್ ಜೀವನದ ಒಂದು ಉತ್ತಮ ಅವಕಾಶವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಅಭಿಪ್ರಾಯಪಟ್ಟರು.
ಮನೆತಗಳಿಂದ ಮನೆತನಗಳಿಂದ ಬರ್ತಕ್ಕಂಥ ಮಕ್ಕಳು. Your attention to all.
ಹೇಳಿದ್ರಲ್ಲ, ಅವ್ರು ಇವತ್ತು ನಮಗೆ ಲೆಟರ್ ಕಳಿಸಿದ್ದಾರೆ, ಇವತ್ತು ಬಂದು ಒಂದು thanks ಹೇಳಿ ಹೋಗ್ತಾರೆ. ಆ ಒಂದು ಕಾರ್ಯವನ್ನ ನಮ್ಮ ಎನ್ ಎಸ್ ಎಸ್ ಕುಟುಂಬ, ಎನ್ ಎಸ್ ಎಸ್ ಬಳಗ ಇವತ್ತು ಮಾಡ್ತಾ ಬಂದಿದೆ ದೇಶದೆಲ್ಲೆಡೆ. ಅಂತಹ ಒಂದು ಅಭೂತಪೂರ್ವವಾದಂತಹ, ಆಮೇಲೆ ಅನೇಕ ಮಾರಕ ರೋಗಗಳನ್ನ ಇವತ್ತು ಜನಗಳಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಜಿಲ್ಲಾ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ತಾಲೂಕು ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಹೋಬಳಿ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು
ನಮ್ಮ.
ಅಲ್ಲಿ ನಾವು ಒಂದು ದಿನ ಮಾತಾಡಿದ್ರು ಅದು ಕಡಿಮೆ ಅನಿಸುತ್ತೆ. ಯಾಕೆಂದ್ರೆ ಎಲ್ಲರೂ ಹಿರಿಯರಿದ್ದೀರಾ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕೆಂತಂದ್ರೆ ಇದು ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತನ್ನದೇ ಆದಂತ ಇದನ್ನ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಕೊಂಡೊಯ್ಯಬೇಕು. ಜನಗಳಿಗೆ ಮನಮುಟ್ಟ ಹಾಗೆ ಒಂದು ಮತದಾನದ ಹಕ್ಕು ಯಾವ ರೀತಿ ಇರುತ್ತದೆ, ಆ ಎಷ್ಟು ಪವಿತ್ರವಾಗಿರ್ತದೆ ಅನ್ನೋದನ್ನ ಮನೆ ಮನೆಗೆ, ಮನೆಗಳಿಗೆ, ಮನುಷ್ಯತ್ವಕ್ಕೆ ಇರ್ತಕ್ಕಂಥ ಬೆಲೆ ಏನು, ಮನುಷ್ಯತ್ವವನ್ನ ನಾವು ಕ್ರೋಢೀಕರಿಸಿಕೊಂಡು ಇಡೀ ದೇಶಕ್ಕೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯ ರಾಜಕಾರಣಿಗಳನ್ನ, ಒಳ್ಳೆಯ ಮುತ್ಸದ್ದಿ ರಾಜಕಾರಣಿಗಳನ್ನ ನಾವು ಯಾವ ರೀತಿ ಕೊಂಡೊಯ್ಯಬೇಕು, ಯಾವ ರೀತಿ ಆಯ್ಕೆ ಮಾಡಿಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾಲ್ನಡಿಗೆ ಜಾಥಾ ಆಗಿರ್ಬೋದು, ಸೈಕಲ್ ಜಾಥಾ ಆಗಿರ್ಬೋದು, ಎನ್ ಎಸ್ ಎಸ್ ಬಳಗ, ಎನ್ ಎಸ್ ಎಸ್ ಕುಟುಂಬ.